ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಋಷಿಕೇಶಾಯ ನಮಃ, ಮಹಾದೇವ್ಯ ಮಂಗಳಾಯ ನಮಃ, ಸೀತಾಪತಯೇ ನಮಃ, ಶ್ರೀರಾಮಚಂದ್ರಮೂರ್ತಿಯೇ ನಮಃ, ಓಂ ಅಘೋರಾಯ ನಮಃ, ಮಹಾಶಕ್ತಿದಾಯಕಾಯ ನಮಃ, ಓಂ ಮೋಕ್ಷಪ್ರದಾಯಕಾಯ ನಮಃ, ಓಂ ಇಷ್ಟಮೂರ್ತಯೇ ನಮಃ, ಅನುಗ್ರಹಪ್ರದಾಯಕಾಯ ನಮಃ, ಶ್ರೀ ಮಹಾ ರಾಮಚಂದ್ರಮೂರ್ತಿ ದೇವತಾಭ್ಯೋ ನಮಃ. ರಘುನಾಥಾಯ ವೇದಸೇ ಸೀತಾಯ ಪತಯೇ ನಮಃ. ಶ್ರೀರಾಮಚಂದ್ರಮೂರ್ತಿ ದೇವತಾಭ್ಯೋ ನಮಃ. ಸೀತಾರಾಮ ಲಕ್ಷ್ಮಣ ಭರತ ಶತ್ರುಘ್ನ ಹನುಮ ಸಮೇತ ದೇವತಾಭ್ಯೋ ನಮಃ. ನಮತಾಂ ಕಾಮಧೇನುವೇ ಶ್ರೀಮನ್ಮಃ ಕಾಮಧೇನು ಬಸವೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಹಿರಣ್ಯಪಾತ್ರಂ ಮದೋಹ ಪೂರ್ಣಂ ದದಾರ್ಥಂ ನಿರ್ವಿಘ್ನಕಾರಕಾಃ ಶ್ರೀರಾಮಚಂದ್ರಮೂರ್ತಿಗೆ ಶ್ರೀರಾಮಚಂದ್ರಮೂರ್ತಿಗೆ ಸೀತಾ ಮಹಾಲಕ್ಷ್ಮಿಗೆ. ನಿರ್ವಿಘ್ನಕಾರಕಾಃ ಶ್ರೀ ರಾಮಚಂದ್ರಮೂರ್ತಿ ದೇವತಾಭ್ಯೋ ನಮಃ. ಕರ್ಪೂರ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನಮ್ಮ ದೇಶದ ಒಂದೂವರೆ ಶತಕೋಟಿ ಜನಗಳ ಒಂದು ಹೋರಾಟದ ಪ್ರತಿಫಲ ಅಂತ ಹೇಳ್ಬೋದು. ಈ ದಿನ ಅಯೋಧ್ಯೆಯಲ್ಲಿ ನೆಲೆಸಿರ್ತಕ್ಕಂಥ ಬಾಲರಾಮ ಪ್ರತಿಷ್ಠಾಪನೆಯನ್ನು ಇಟ್ಕೊಂಡಿದ್ದಾರೆ. ಅದರ ಮುಖಾಂತರ ದೇಶದ ಎಲ್ಲ ಹಳ್ಳಿ ಹಳ್ಳಿಗಳಲ್ಲೂ ಮತ್ತು ನಗರದ ಬೀದಿ ಬೀದಿಗಳಲ್ಲೂ ರಾಮ ಪ್ರತಿಷ್ಠಾಪನೆ ದಿನವಾಗಿದ್ದು, ಎಲ್ಲ ಕಡೆ ಹಬ್ಬದ ವಾತಾವರಣ ಸೃಷ್ಟಿಯಾಗಿ ಎಲ್ಲ ನಮ್ಮ ಹಿಂದೂ ಧರ್ಮ ಎತ್ತಿ ಹಿಡಿದು ಒಟ್ಟಾಗಿ ಮಾಡ್ತಾಯಿದ್ದೀರಿ. ಅದೇ ರೀತಿ ಈ ಬಿದರಗೆರೆ ಗ್ರಾಮದ ಜನಗಳಲ್ಲಿ ಒಂದು ಅಭಿನಂದನೆ ಹೇಳ್ಬೋದು. ಯಾಕಂದರೆ ಇಲ್ಲೂ ಕೂಡ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿ ಎಲ್ಲ ನಮ್ಮ ಹಿಂದುತ್ವನ ಎತ್ತಿ ಹಿಡಿದು ಅವರಿಗೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳಿರ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
ಇಡೀ ದೇಶದಂತ ನಾವು ಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಇಡೀ ನಮ್ಮ ಬಿದರಗೆರೆ ಗ್ರಾಮಸ್ಥರು ಎಲ್ಲರೂ ಸೇರಿ ಒಟ್ಟಾಗಿ ನಾವು ಇಲ್ಲಿ ತುಂಬ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೇವೆ. ಈ ಈ ರಾಮರ ಪ್ರತಿಷ್ಠಾಪನೆ ಪ್ರಯುಕ್ತ ಪ್ರತಿಯೊಬ್ಬರೂ ಮನೆ ಮನೆಗೂ ದೀಪ ಹಚ್ಚಿ ಬೆಳಗಿಸಿ ಮತ್ತು ದೇಶಾದ್ಯಂತ ಪೂರ್ತಿ ಎಲ್ಲರೂ ಈ ಸಹಕಾರದಿಂದ ಈ ರಾಮ ಮಂದಿರವನ್ನು ನಿರ್ಮಾಣ ಮಾಡಿ ನಮ್ಮ ದೇಶಕ್ಕೆ ಮತ್ತು ನಮ್ಮ ಹಿಂದೂ ಸಂಸ್ಕೃತಿಗೆ ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ ಮೋದಿಯವರಿಗೆ. ಅವರಿಗೆ ಮೊದಲಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಹಾಗೆ ಇಡೀ ನಮ್ಮ ಭಾರತ ಭಾರತ ದೇಶಾದ್ಯಂತ ಪೂರ್ತಿ ನಮ್ಮ ಹಿಂದೂಗಳಿಗೆ ಇದು ಒಂದು ಹಬ್ಬದ ರೀತಿಯಲ್ಲಿ ವಾತಾವರಣವನ್ನು ಆಚರಣೆ ಮಾಡ್ತಿದ್ದೇವೆ. ಹಾಗೆ ನಮ್ಮ ಬಿದರಗೆರೆ ಗ್ರಾಮಸ್ಥರು ಸಹ ಈ ನಮ್ಮ ಈ ಮನೆ ಮನೆಗೂ ದೀಪ ಹಚ್ಚುವ ಮುಖಾಂತರ ನಾವು ಶ್ರೀರಾಮರ ರಾಮೋತ್ಸವ ಕಾರ್ಯಕ್ರಮವನ್ನು ತುಂಬ ಅದ್ಧೂರಿಯಾಗಿ ಇಡೀ ಒಟ್ಟಾಗಿ ನಾವು ಗ್ರಾಮಸ್ಥರು ಒಟ್ಟಾಗಿ ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು ತುಂಬ ವಿಜೃಂಭಣೆಯಿಂದ ನಡೆಸ್ಕೊಟ್ಟಿದ್ದೇವೆ. ಜೈ ಹಿಂದ್, ಜೈ ಭಾರತ್. ರಥಾ.
ಈ ಸುದಿನದಿಂದ ಈ ಜೈ ಶ್ರೀರಾಮ್ ಮಂದಿರವನ್ನು ಎಲ್ಲ ಇಡೀ ದೇಶಾದ್ಯಂತ ಅದ್ಧೂರಿಯಿಂದ ಆಚರಣೆ ಮಾಡ್ತಿದ್ದಾರೆ. ಅದೇ ರೀತಿ ನಮ್ಮ ಗ್ರಾಮದಲ್ಲೂ, ಬಿದರಗೆರೆ ಗ್ರಾಮದಲ್ಲೂ ಇಡೀ ಗ್ರಾಮದ ಎಲ್ಲ ಸ ಎಲ್ಲ ಗ್ರಾಮದ ಹಿರಿಯ ಕಿರಿಯ ಎಲ್ಲರ ಒಟ್ಟಿಗೆ ಈ ನಮ್ಮ ಸೇರಿ ಈ ಗ್ರಾ ರಾಮ ಮಂದಿರದ ದ- ಉದ್ ಪ್ರತಿಷ್ಠಾಪನೆಯನ್ನು ಇಡೀ ನಮ್ಮ ಊರಿನ ಪ್ರತಿಯೊಂದು ಮನೆ ಮನೆಗೂ ಹೋಗಿ ಮಾಹಿತಿ ಕೊಟ್ಟು ಪ್ರತಿ ಚೆನ್ನಾಗಿ ಮಾಡ್ಕೊಡೋಣ, ಇದು ಉಜ್ಜೀವನ ರಾಮ ಮಂದಿರವನ್ನು ಮಾಡಿಕೊಡು ಅಂತ ಎಲ್ಲರಲ್ಲೂ ವಿನಂತಿ ಮಾಡಿಕೊಂಡು ಉಜ್ಜೀವನದಿಂದ ಮಾಡಿದ್ದೀವಿ.
ಐನೂರು ವರ್ಷದಿಂದ ಮಾಡದಂಥ ಇವತ್ತು ಸಾಧನೆ ನಮ್ಮ ಮೋದಿ ಸಾಹೇಬರು, ಪ್ರಧಾನಮಂತ್ರಿಗಳು ಇವತ್ತು ಈ ಇಡೀ ದೇಶ ಹೊರಡು ನೋಡೋಂಥ ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಎಲ್ಲೇ ಹಳ್ಳಿ ಹಳ್ಳಿಯಲ್ಲೂ ಬೀದಿ ಬೀದಿಯಲ್ಲೂ ಶ್ರೀರಾಮನವನ್ನು ಜಪವನ್ನು ಮಾಡ್ತಾ ಭಜನೆಯನ್ನು ಮಾಡ್ತಾ ಇವತ್ತು ಇಡೀ ದೇಶದಲ್ಲಿ ವಿದೇಶಗಳಲ್ಲೂ ಕೂಡ ನಮ್ಮ ರಾಮ ಶ್ರೀರಾಮನ ನೆನೆಸ್ಕೊಂಡು ಇವತ್ತು ಭಜನೆಯನ್ನು ಮಾಡ್ತಾ ಇದ್ದಾರೆ. ನಮಗೆ ದೇಶಕ್ಕೆ ಒಳಿತನ್ನು ಕೋರ್ತಾ ಇದ್ದಾರೆ. ನಮ್ಮ ಶ್ರೀರಾಮ ಎಲ್ರಿಗೂ ಪಕ್ಷ ಭೇದ ಮರೆತು ಯಾವುದೇ ಪಕ್ಷದ ಪಕ್ಷದವರು ಅನ್ನೋದೇ ಒ- ಒಳಿತನ್ನು ಕೋರಿ ಎಲ್ರಿಗೂ ಇವತ್ತು ಆ, ಒ- ಒಳಿತನ್ನು ಕೋರಬೇಕಾಗಿದೆ. ನಮ್ಮ ಪ್ರಧಾನಿಗಳು ಇವತ್ತು ಏನು ಒಂಬತ್ತು ದಿವಸ ಉಪವಾಸನ ಇದ್ದು ನಮ್ಮ ದೇಶಕ್ಕ ದೇಶಕ್ಕಾಗಿ ಶ್ರೀರಾಮನ ಜಪವನ್ನು ಮಾಡಿ ಇವತ್ತು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಹನ್ನೆರಡು ಗಂಟೆ ಹನ್ನೆರಡು ಗಂಟೆಯಿಂದ ಆ ಉದ್ಘಾಟನೆ ಪ- ಪ್ರಾರಂಭವಾಗುತ್ತೆ. ನಾವು ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ಶ್ರೀರಾಮನ ಜಪವನ್ನು ಮಾಡಿ ಪೂಜೆಯನ್ನು ಪುನಸ್ಕಾರಗಳನ್ನು ಮಾಡಿ ಮನೆಗಳಲ್ಲಿ ಪೂಜೆ ಹೆಂಗಸರು ಹೆಣ್ಮಕ್ಳು ಸಹ ಇವತ್ತು ಪೂಜೆಗಳನ್ನು ಮಾಡಿ ಇವತ್ತು ದೇಶಕ್ಕೆ ನಾನು ಕೋರ್ಕೊಂತ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ಈ ಕನಸು ಈ ದೇವಸ್ಥಾನಕ್ಕೆ, ಶ್ರೀರಾಮನ ದೇವಸ್ಥಾನ ಕಟ್ಟೋದಕ್ಕೆ ಎಷ್ಟೋ ತುಂಬ ಕರಸೇವಕರು ಪ್ರಾಣ ತೆತ್ತಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಅವರಿಗೆ ಆತ್ಮಕ್ಕೆ ಮತ್ತೆ ಶಾಂತಿ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಮತ್ತು ಈ ಏನು ಈ ಕಾಂಗ್ರೆಸ್ ಸರ್ಕಾರ ಇದೆ, ಇವತ್ತು ಈ ಹಬ್ಬಕ್ಕೆ ಸರ್ಕಾರಿ ರಜೆ ಘೋಷಣೆ ಮಾಡಬೇಕಾಗಿತ್ತು. ಅದು ಒಂದೆಲ್ಲೋ ಒಂದು ಕಡೆ ನೋವಾಗ್ತಿದೆ. ಈ ಹಬ್ಬ ಹಬ್ಬ ವಾತಾವರಣದಲ್ಲಿ ಈ ನಮ್ಮ ಕಾಂಗ್ರೆಸ್ ಸರ್ಕಾರ ಯಾವುದೇ ಒಂದು, ಯಾಕಂದರೆ ದೇವರು ಅಂದಮೇಲೆ ಎಲ್ಲ ದೇವರೇ, ಈ ಪಕ್ಷ ಬಿಡಬೇಕಿಲ್ಲಿ, ಪಕ್ಷಾತೀತವಾಗಿ ಶ್ರೀರಾಮಚಂದ್ರನ ಎಲ್ಲರೂ ಪೂಜಿಸಬೇಕು. ಅದೊಂದು ನನ್ನ ಬೇಸರ ಸಂಗತಿ. ಈ ಐನೂರು ವರ್ಷಗಳ ಕನಸು ಈ ಸುದಿನ ತುಂಬ ಹಬ್ಬದ ವಾತಾವರಣ ಥರ ಇದೆ. ದೇವರು ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಭಗವಂತ ಕಾಪಾಡಲಿ ಅಂತ ಭಗವಂತನಲ್ಲಿ ಕೇಳ್ಕೊತಾ ಇದ್ದೀನಿ.
ಜೈ ಶ್ರೀರಾಮ್. ಐನೂರು ವರ್ಷಗಳಿಂದ ಸತತವಾಗಿ ಪ್ರಯತ್ನಪಟ್ಟು ಅಯೋಧ್ಯೆಯಲ್ಲಿ ಶ್ರೀರಾಮಲೆಲ್ಲ ಪ ದೇವರ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಎಲ್ಲ ದೇಶಭಕ್ತರ ಕನಸಾಗಿತ್ತು. ಆ ಕನಸು ಇವತ್ತು ನನಸಾಗಿದೆ. ಈ ದಿನ ನಾವು ಅಲ್ಲಿ ಪ್ರತಿಷ್ಠಾಪನೆ ಆಗೋದಂತ ನಾವು ನೋಡ್ತಾ ಇರೋದೇ ನಮ್ಮ ಭಾಗ್ಯ ಅಂತ ನಾವು ಭಾವಿಸಬೇಕು. ಆ ಆ ಒಂದು ನಿಟ್ಟಿನಲ್ಲಿ ಇಡೀ ರಾಜ್ಯದಂತ ದೇಶಾದ್ಯಂತ ಇವತ್ತು ಸಡಗರ ಹಬ್ಬ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಭಕ್ತಾದಿಗಳು ಜಾತಿ ಜನಾಂಗ ಬಿಟ್ಟು ಎಲ್ಲರೂ ಇವತ್ತಿನ ದಿವಸ ಸಂಜೆ ದೀಪವನ್ನು ಬೆಳಗುವ ಮೂಲಕ ಭಗವಂತನ ಕೃಪೆಯಲ್ಲಿ ಪಾತ್ರರಾಗಬೇಕಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದಾರೆ.